ನನಗಿರೋ ಮಾಹಿತಿ ಪ್ರಕಾರ ಈ ಭಾಗದಿಂದ ಎಲ್ಲೋ ಬೆರಳೆಣಿಕೆಯರು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ದಯವಿಟ್ಟು ಎಲ್ಲ ರೈತರಲ್ಲಿ ಮನವಿ, ಅದು ರೈತರು ಒಟ್ಟಿಗೆ ಇನ್ನು ಯಾರು ಒಂದು ಎರಡು ಗುಂಟೆ ಮನೆ ಕಟ್ಕೊಂಡು ಜಾಗ ವಾಸ ಆಗಿದ್ರು ಅವರು ಆಕ್ಷೇಪಣೆ ಸಲ್ಲಿಸ್ಬೇಕಾಗುತ್ತೆ. ಆಕ್ಷೇಪಣೆ ಯಾಕೆ ಸಲ್ಲಿಸ್ಬೇಕು ಅಂದ್ರೆ, ಇವತ್ತೇನ್ ಗಣಪತಿ, ಇವತ್ತು ಗಣಪತಿ ಕಾರ್ಯಕ್ರಮ ಆಗಿದ್ರಿಂದ ಈ ವಿಚಾರನೇ ಹೇಳ್ತೀನಿ. ಗಣಪತಿ ಹಬ್ಬದಲ್ಲಿ ನಾವೇನು ಸಂಭ್ರಮಾಚರಣೆ ಮಾಡ್ತೀವಿ, ಪಟಾಕಿ ಹೊಡಿತೀವಿ, ಇನ್ನ ಏನು ಟಮಟೆ ಬಾರಿಸ್ತೀವಿ, ಇನ್ನ ಹಾಡಿನ ಮುಖಾಂತರ ಹೋಗ್ತೀವಿ. ಕಸ್ತೂರಿ ರಂಗನ್ ಜಾರಿ ಆದ್ರೆ ಇದು ಯಾವುದು ಮಾಡಂಗಿಲ್ಲ. ಇದು ಗಣಪತಿ ಫಂಕ್ಷನ್ ಮಾತ್ರ ಅಲ್ಲ, ಇದು ಇತರ ಜಾತ್ರೆ ಫಂಕ್ಷನ್ ಇರ್ಬೋದು, ಎಲ್ಲದಕ್ಕೂ ಅದರದ್ದೇ ಆದ ಒಂದಷ್ಟು ಕಾನೂನು ಏನಿದಾವೆ ಅದ್ರ ಅಡಿಯಲ್ಲೇ ಬದುಕಬೇಕು. ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ ಎಲ್ಲರೂ ಆಕ್ಷೇಪಣೆ ಸಲ್ಲಿಸಿ ಗ್ರಾಮ ಪಂಚಾಯತಿಯಿಂದನೂ ಆಕ್ಷೇಪಣೆಯ ನಿರ್ಣಯ ಮಾಡಿ ಕಳಿಸ್ಬೇಕು ಅಂತ ಪ್ರತಿ ಗ್ರಾಮ ಪಂಚಾಯತಿ ತಿಳಿಸಿದ್ವಿ. ಒಂದಷ್ಟು ಭಾಗದಲ್ಲಿ ಆಗಿದೆ, ಒಂದಷ್ಟು ಭಾಗದಲ್ಲಿ ಬಾಕಿ ಇದೆ. ಇದು ಬದುಕಿನ ಉಳಿವಿಗಾಗಿ. ಇನ್ನೊಂದು, ಗಣಪತಿ ಕಾರ್ಯಕ್ರಮ ಆಗಿದ್ರಿಂದ ಮಾತ್ರ ಇಲ್ಲಿ ಗಣಪತಿ ವಿಚಾರ ಹೇಳಿದೆ. ಇದು ಸಮಸ್ತ ಧರ್ಮೀಯರಿಗೂ ಬರುತ್ತೆ. ಅವರವರ ಧರ್ಮ ಆಚರಣೆಯಲ್ಲಿ ಏನು ಕಾರ್ಯಕ್ರಮ ನಡೆಯುತ್ತೆ, ಅಲ್ಲಿ ಏನು ಧಾರ್ಮಿಕವಾಗಿ ಒಂದು ಹಾಡಿಂದು ಭಕ್ತಿಗೀತೆನೋ, ಇನ್ನು ಪದಗಳು, ಇನ್ನ ಅವರವರ ಧಾರ್ಮಿಕ ಪದ್ಧತಿಯಲ್ಲಿ ಏನು ಅನೌನ್ಸ್ಮೆಂಟ್ ಇದೆಲ್ಲ ನಡೆಯುತ್ತೆ, ಇದು ಸಂಪೂರ್ಣವಾಗಿ ನಿಲ್ಲುತ್ತೆ. ಹಾಗಾಗಿ ಎಲ್ಲರೂ ನಮ್ಮ ಬದುಕು ಉಳಿಬೇಕು, ನಮ್ಮ ಊರು ಉಳಿಬೇಕು ಅಂದ್ರೆ ನಮ್ಮ ಪೂರ್ವಿಕರು ಏನು ಉಳಿಸ್ಕಿ ಬಂದಿದ್ದಾರೆ ಅದು ಬದು ಗ್ರಾಮ ಪಂಚಾಯತಿಯ ಗ್ರಾಮ ಸಭೆಯಲ್ಲಿ ನಡವಳಿ ಮಾಡಬೇಕು ಅನ್ನೋ ಒಂದು ಒಕ್ಕಟ್ಟಾಗಿ ಎಲ್ಲರೂ ಒಗ್ಗೂಡಿ ಆಕ್ಷೇಪಣೆ ಸಲ್ಲಿಸಿ ನಾವು ಇದನ್ನು ವಿರೋಧಿಸ್ತೀವಿ ಅಂತ ಹೇಳ್ತಾ, ಮುಂದೆ ಹೋರಾಟದ ಅವಶ್ಯಕತೆ ಬಂದ್ರೆ ತಾವೆಲ್ಲರೂ ಸಹಕಾರ ನೀಡಿ, ಮೊನ್ನೆ ಹೇಗೆ ಹೋರಾಟಕ್ಕೆ ಸಹಕಾರ ನೀಡಿದಿರಿ, ದಯವಿಟ್ಟು ಅದೇ ರೀತಿ ಹೆಚ್ಚಿನ ಮಟ್ಟದ ಹೋರಾಟಕ್ಕೆ ಸಹಕಾರ ಸಮಯ ನೀಡಿ ಅಂತ ಹೇಳ್ತಾ, ಈ ಮೂಲಕ ಎಲ್ಲರಿಗೂ ಮತ್ತೊಮ್ಮೆ ಆಕ್ಷೇಪಣೆ ಪ್ರತಿ ಮನೆ ಮನೆಯಿಂದ ಸಲ್ಲಿಸಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಜೈ ಭಾರತ್.